ಹಲೋ ಎವ್ರಿವನ್, ಇಪ್ಪತ್ತೇಳನೇ ಪ್ರಶ್ನೆಯನ್ನ ನೋಡೋಣ. ಆಮ್ಲಗಳು ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? ಸೊ ಲೋಹದ ಕಾರ್ಬೋನೇಟ್ ಅಂದ್ರೆ ಲೋಹವನ್ನ ನಾವು ಎಂ ಅಂತ ತಗೊಂಡ್ರೆ ಎಂ ಸಿ ಒ ತ್ರೀ, ಇದು ಲೋಹದ ಕಾರ್ಬೋನೇಟ್. ನಾವಿಲ್ಲಿ ಪುಸ್ತಕದಲ್ಲಿ ಕೊಟ್ಟಂತಹ ಉದಾಹರಣೆಯನ್ನೇ ತಗೊಂಡ್ರೆ ಸೋಡಿಯಂ ಕಾರ್ಬೋನೇಟ್ ಮತ್ತೆ ಆಮ್ಲ sodium hydrogen carbonate, sodium hydrogen carbonate ಎರಡು ಆಮ್ಲದ ಜೊತೆಗೆ ವರ್ತಿಸಿದಾಗ ಎರಡೂ ಕೂಡ ನಮಗೆ ಒಂದೇ ರೀತಿಯ ಉತ್ಪನ್ನವನ್ನೇ ಕೊಡತ್ತೆ. ಅದೇನಂದ್ರೆ ಲವಣ, ನೀರು ಮತ್ತೆ ಕಾರ್ಬನ್ ಡೈಆಕ್ಸೈಡ್. ಈ ಮೂರು ಉತ್ಪನ್ನಗಳು ನಮ್ಗೆ ದೊರಕತ್ತೆ. ಈ ಎರಡರ ಕ್ರಿಯೆಯಲ್ಲೂ ಕೂಡ ನಮ್ಗೆ ದೊರೆ ಒಂದೇ ಆಗಿರತ್ತೆ. ಹಾಗೆ ಇಲ್ಲಿ ಬಿಡುಗಡೆ ಆಗ್ತಾ ಇರುವಂತಹ ಅನಿಲ ಕಾರ್ಬನ್ ಡೈಆಕ್ಸೈಡ್ ಆಗಿರತ್ತೆ. ಸೊ ಅನಿಲ ಬಿಡುಗಡೆ ಆಗ್ತಾ ಇರೋದು ಇಲ್ಲಿ ಕಾರ್ಬನ್ ಡೈಆಕ್ಸೈಡ್.